ಹಂಡ್ರೆಡ್ ಪರ್ಸೆಂಟ್ ಸೇಫು ಮತ್ತು ಗ್ಯಾರಂಟೀಡ್ ಅನ್ನೋ ಒಂದು ವರ್ಡು ನಮ್ಮ ಮಿಡಲ್ ಕ್ಲಾಸ್ನ ಸಾಯೋವರೆಗೂ ಮಿಡಲ್ ಕ್ಲಾಸ್ ಆಗೇ ಇಟ್ಕೊಂಡ್ಬಂದಿತ್ತು. ಇದರಿಂದನೇ ನಮ್ಮ ತಂದೆ ತಾಯಿ F D, L I C ಅಂತ ಅದರಿಂದನೇ ಹೋಗ್ತಾ ಇದ್ರು, ಯಾಕಂದರೆ ಅದು ಸೇಫು ಮತ್ತು ಗ್ಯಾರಂಟೀಡ್ ಅಂತ. ಬಟ್ ಇವಾಗ ನಮ್ಮ ಯೂತ್ಸು ಆ ಥರ ಇಲ್ಲ, ಅವ್ರು ಕಂಪ್ಲೀಟ್ಲಿ ಚೇಂಜ್ ಆಗಿದ್ದಾರೆ ಅಂತ ಡೇಟಾ ಹೇಳ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಇಂಡಿಯಾದ ಟೋಟಲ್ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿರೋರ ಸಂಖ್ಯೆನಲ್ಲಿ ಯೂತ್ಗಳ ಸಂಖ್ಯೆ ಕೇವಲ ಇಪ್ಪತ್ತ್ಮೂರು ಪರ್ಸೆಂಟ್ ಮಾತ್ರ ಇರುತ್ತೆ. ಇವಾಗ ಅದು ನಲವತ್ತು ಪರ್ಸೆಂಟಿಗೆ ಹೋಗಿದೆ. ನಮ್ಮ ಯುವ ಜನತೆ ರಿಸ್ಕ್ ತಗೊಳೋದ್ರಲ್ಲಿ ರೆಡಿ ಇದ್ದಾರೆ ಅಂತ ಈ ಡೇಟಾ ನಮಗೆ ತೋರಿಸ್ತಾ ಇದೆ. ಇದು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ನೀವು ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಅಂತ ಏನು ನೋಡ್ತೀರಲ್ಲ, ವಾರನ್ ಬಫೆಟು, ರಾಕೇಶ್ ಜುಂಜುನ್ವಾಲಾ, ವಿಜಯ್ ಕೇಡಿಯಾ, ರಾಮದೇವ್ ಅಗರ್ವಾಲ್, ಇವರೆಲ್ಲರೂ ಯಂಗ್ ಏಜಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ಐನ್ಸ್ಟೀನ್ ಹೇಳ್ದಂಗೆ compounding eighth wonder of the world. ಇದನ್ನು ನಾವು ಅನುಭವಿಸ್ಬೇಕಂದ್ರೆ ಒಂದು ಜಾಸ್ತಿ ರಿಟರ್ನ್ ತೆಗಿಬೇಕು, ಇಲ್ಲ ಜಾಸ್ತಿ ದಿವಸ ವೆಯ್ಟ್ ಮಾಡಬೇಕು. ಜಾಸ್ತಿ ರಿಟರ್ನ್ ತೆಗೆಯೋದು ನಮ್ಮ ಕೈಲಿಲ್ಲ, ಅದು ಇಂಡಿಯನ್ ಎಕಾನಮಿ ಕೈಯಲ್ಲಿದೆ. ನಮ್ಮ ಕೈಯಲ್ಲಿರೋದು ಏನಂದರೆ ಅದು ಒಂದೇ ಒಂದು ನಂಬರ್ ಆಫ್ the year, ನಾವು ಎಷ್ಟು ವರ್ಷ ಇನ್ವೆಸ್ಟ್ ಮಾಡ್ತೀವಿ ಅನ್ನೋದು. ನಾವು ಏನಾದರೂ ಯಂಗಾಗಿದ್ರೆ ನಾವು ಲಾಂಗ್ ಟರ್ಮ್ಗೆ ಆರಾಮ್ಸೆ ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ಬೋದು. ನಮ್ಗೆ ಏನಾದರೂ ವಯಸ್ಸಾಗ್ತಾ ಹೋದರೆ ಲಾಂಗ್ ಟರ್ಮಲ್ಲಿ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಆ ದುಡ್ಡು ನಮಗೆ ಬೇಕಾಗುತ್ತೆ. ಅದಕ್ಕೇ ಯಂಗ್ಸ್ಟರು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತಿರೋದು ನಮಗೆ ತುಂಬ ಒಳ್ಳೆ ವಿಚಾರ. ಯಾಕಂದರೆ ದೇಶದ ಎಕನಾಮಿ ಬೆಳಿಬೇಕಂದ್ರೆ ದೇಶದ ಜನ ರಿಸ್ಕ್ ತಗೊಳೋದನ್ನು ಕಲಿಬೇಕು. ಅದನ್ನು ನಮ್ಮ ಯಂಗ್ಸ್ಟರ್ಸು ಮಾಡ್ತಾ ಇದ್ದಾರೆ. ನಿಮ್ಮ ಏಜ್ ಎಷ್ಟು, ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಇಲ್ವಾ ಅಂತ ಕೆಳಗಡೆ ಕಾಮೆಂಟ್ ಮಾಡಿ.